ಎಲ್ಲೋದ್ಲಿವಳು? ರಾಣಿ, ರಾಣಿ! ಅಪ್ಪ. ಅಣ್ಣ, ಮೇಡಮ್ ಇಲ್ಲ. ಇಲ್ವಾ? ಮನೇಲಿಲ್ವಾ? ಇಲ್ಲ ಅಣ್ಣ, ಎಲ್ಲ ಹೊರಗಡೆ ಹೋದ್ರು. ಹೊರಗಡೆ ಹೋದ್ಲಾ? ಎಲ್ಲಿಗೆ ಹೋದ್ಲು? ಹೇಳ್ಬಿಟ್ಟು ಹೋದ್ಲಾ? ಎಲ್ಲಿಗೆ ಹೋಗ್ತೀನಿ ಅಂತ ಏನು ಹೇಳಿಲ್ವಾ? ಅದು ಮ್, ಏನೋ ಪಾರ್ಲರ್, ಬ್ಯೂಟಿ ಪಾರ್ಲರ್ಗೆ ಏನೋ ಹೋಗ್ತೀನಿ ಅಂತ ಹೇಳ್ದಂಗಾಯ್ತು. ಹೌದಾ? ಹಾಂ ಅಣ್ಣ, ಬಂದರೆ ಅವ್ರಿಗೆ ಏನು ಬೇಕು ಅಂತ ಕೇಳ್ಬಿಟ್ಟು ಅಡುಗೆ ಮಾಡಿಕೊಡು ಅಂದರು. ಊಟಕ್ಕೆ ಏನು ಮಾಡಲಿ ಅಣ್ಣ? ಏನಾದರೂ ಮಾಡು. ಅನ್ನ ಸಾಂಬಾರು ಮಾಡಿಲ್ವಾ? ಅವ್ರು ಬಂದಮೇಲೆ ಕೇಳ್ಬಿಟ್ಟು ಮಾಡು ಅಂದರು, ಅದಕ್ಕೆ ಸುಮ್ಮನೆ ಇದ್ದೆ. ನಿಮ್ಗೇನು ಬೇಕು ಹೇಳಿ, ಹ್ಮ್, ಮಾಡ್ತೀನಿ. ಏನೋ ಮಾಡೋಗಮ್ಮ, ಅನ್ನ ಸಾಂಬಾರು ಥರ ಬೇಗ ಮಾಡಿಬಿಡು, ನಾನು ಮತ್ತೆ ಹೊರಡಬೇಕು. ಸರಿ ಅಣ್ಣ, ಬೇಗ ಮಾಡ್ತೀನಿ. ಹಾಂ ಶಿಲ್ಪ. ಏನಣ್ಣ? ಯಾವಾಗ ಹೋದ್ಲು, ಎಷ್ಟೊತ್ತಿಗೆ ಬರ್ತೀನಿ ಅಂತ ಏನಾದರೂ ಹೇಳಿದ್ಲಾ? ಅದೆಲ್ಲ ಏನೂ ಹೇಳಲಿಲ್ಲ ಅಣ್ಣ, ಆವಾಗಲೇ ಬೆಳಿಗ್ಗೆನೇ ತಿಂಡಿ ತಿನ್ಕೊಂಡು ಹೊರಟ್ರು. ಸರಿ, ಹೋಗಿ ಬೇಗ ಮಾಡು. ಅಲ್ಲ, ಎಲ್ಲೋದ್ಲಿವಳು? ಎಲ್ಲರೂ ಹೊರಗಡೆ ಹೋಗೋಕೆ ಮುಂಚೆ ನನಗೆ ಫೋನ್ ಮಾಡಬೇಕು ಅಂತ ಜ್ಞಾನ ಬೇಡವೆ ಅವಳಿಗೆ? ಇವಳು ಇವಳ್ದೇ ಆಗೋಯ್ತು. ಅದು ಈ ಬೆಂಗಳೂರಲ್ಲಿ ಏನು ಎಲ್ಲ ಗೊತ್ತು ಅನ್ನಂಗೆ ಆಡ್ತಾಳೆ. ಒಬ್ಳಿಗೆ ಎಲ್ಲೋಗಿದ್ದಾಳೆ ಇವಳು? ಎಲ್ಲ ಗೊತ್ತಾ ಇವಳಿಗೆ? ಅಲ್ಲ, ಇಲ್ಲಿಗೆ ಹೋಗ್ತಿದ್ದೀನಿ ಇಲ್ಲ ಅಂತ ಒಂದು ಕಾಲ್ ಮಾಡ್ಬೇಕು ತಾನೆ? ಇಲ್ಲಿ ಕರ್ಕ ಬಂದೆ ತಪ್ಪು ಮಾಡ್ದೇನೋ ಅಂತ ಅನಿಸ್ತಿದೆ ಅವಾಗಲೇ ನನಗೆ. ಯಪ್ಪ, ಏನು ಮಾಡೋದು, ತಲೆ ಕೆಟ್ಟೋಗ್ತಿದೆ. ಇವಳು ಇಷ್ಟೊಂದಿದ? ಅಲ್ಲ, ಗಂಡ ಅಂತ ನಾನು ಇದ್ದೀನಿ, ಇಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಅದು ಇಂಥ ದೊಡ್ಡ ಸಿಟಿಲಿ ಹೆಂಗ್ ಓಡಾಡ್ತಾಳೆ ಇವಳು? ನನಗೊಂದು ಮಾತು ಕೇಳಬೇಕು, ಹೋಗ್ಬೇಕು ಅನ್ನೋದಿಲ್ವಾ? ಯಪ್ಪ, ಇವಳು ಇಷ್ಟೊಂದಿದು ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ಏನೋ ಹೋಗ್ಲಿ ಪಾಪ ಅಂತ ಸುಮ್ಮನೆ ಇದ್ರೆ ಅತಿ ಆಯ್ತು ಇವಳ್ದು. ಬರ್ಲಿ ಇವತ್ತು, ಒಂದು ಕಾಲ್ ಮಾಡಿ ಹೇಳಕ್ಕೂ ಕಷ್ಟ ಅವಳಿಗೆ. ಛೇ, ಎಂತವಳನ್ನ ಕಟ್ಕೊಂಡಪ್ಪ ನಾನು. ನಾನು ಸುಳ್ಳೇಳಿ ಮದುವೆ ಆದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮನೆ ದುಡ್ಡೆಲ್ಲ ಸಾಲ ಮಾಡ್ಕೊಂಡು ಇವಳು ಹೆಂಗಾದ್ರೂ ಮಾಡ್ತಿದ್ಬೇಕು ಅಂತ ಪ್ರಯತ್ನ ಪಡ್ತಿದ್ರೆ ಇವಳು ಇನ್ನೂ ಅದ್ಮೀರ್ ಹೋಗ್ತಿದ್ದಾಳೆ ಅಂತ ಅನ್ನಿಸ್ತಿದೆ. ಒಂದು ಮಾತು ತಿಳಿಸ್ತಾ ಹೋಗ್ತಿದ್ದಾಳೆ, ಇಷ್ಟಿರ್ಬೇಡ ಅವಳಿಗೆ. ಪಾಪ ಶಿವು ನನಗೋಸ್ಕರ ಎಷ್ಟೊಂದೆಲ್ಲ ಮಾಡಿದ್ದಾನೆ. ಅವ್ನ ಕಂಪ್ನಿಲಿ ಕೆಲಸ ಕೂಡ ಕೊಟ್ಟಿದ್ದಾನೆ. ಆದಷ್ಟು ಬೇಗ ನಾನು ಅನ್ಕೊಂಡಿದ್ದೆಲ್ಲ ಮಾಡಬೇಕು. ಸುಮ್ಮನೆ ಕೂತ್ರೆ ಇವಳಿಗೆ ಹಿಡಿಯೋಕೆ ಆಗಲ್ಲ. ನಾನು ಅನ್ಕೊಂಡಿದ್ದು ಮಾಡಬೇಕು. ಆದಷ್ಟು ಬೇಗ ಬುದ್ಧಿ ಕಲಿಸ್ಬೇಕು ಇವಳಿಗೆ. Hi baby. ಏಯ್, ಏನೇ ಇದು? ಇದೇನು ಹಿಂಗ್ ಬಂದಿದ್ಯಾ? ಹೆಂಗ್ ಕಾಣ್ತಿದ್ದೀನಿ? ತುಂಬಾ ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ? ನೋಡು, ಈ ಸಿಟಿಗೆ ಬಂದ್ಮೇಲೆ ಹೆಂಗ್ ಹಾಕಿದ್ದೀನಿ ಅಂತ. ಆ ಹಳ್ಳಿಲಿ ಛೇ ಹೆಂಗಿದ್ದೆ, ಗೌರಮ್ಮನ್ ಥರ ಇದ್ದೆ. ಇವಾಗ ನೋಡು, <laughs> ಎಷ್ಟು ಸಕ್ಕತ್ತಾಗಿ ಕಾಣ್ತೀನಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ ಅಲ್ವಾ? ಅಯ್ಯೋ, ಏನೇ ಇದು ನಿನ್ನ ಅವತಾರ? ಎಲ್ಲೋಗಿದೆ ಇಷ್ಟೊತ್ತು? ಮಾನ ಮರ್ಯಾದಿಲ್ವಾ ನಿನ್ಗೆ? ನಿನ್ಗೆ ನಿನ್ಗೆ ಏನು ಅನ್ಸಲ್ವಾ? ಯಾಕೆ ಬೇಬಿ, ಏನಾಯ್ತು? ಏನಾಯ್ತಾ? ಕನ್ನಡಿಲಿ ಹೋಗಿ ನೋಡ್ಕೊ ಹೆಂಗಿದ್ಯಾ ಅಂತ. ಹಾ, ನೋಡ್ಕೊಂಡಿದ್ದೀನಿ, ಚೆನ್ನಾಗೇ ಇದ್ದೀನಿ. ನೀನು ಖುಷಿ ಪಡ್ಬೇಕು, ನನ್ನ ಹೆಂಡತಿ ಇಷ್ಟು ಚೆನ್ನಾಗಿದ್ದಾಳಲ್ಲ ಅಂತ. ನೀನ್ ನೋಡಿದ್ರೆ ಬೈತಿದ್ಯಲ್ಲ, ನೀನ್ ನೋಡು ಹೆಂಗಿದ್ಯಾ ಅಂತ. ನೀನು ಬದಲಾಗ್ಬೇಕು, ಚೆನ್ನಾಗ್ಬೇಕು, ನನಗೆ ಮ್ಯಾಚ್ ಆಗ್ಬೇಕಲ್ಲ. ಥೂ, ಏನು ನಿನ್ ಮನುಷ್ಯ ನೀನು? ಯಾಕೆ ಬೈತ್ಯಾ? ನನ್ನಿಷ್ಟಂಗೆ ನಾನು ಇರಂಗೂ ಇಲ್ವಾ? ಏನಿದು ನಿನ್ ಬಟ್ಟೆ? ಇಷ್ಟು ಬೇಗ ಚೇಂಜ್ ಆಗ್ಬಿಟ್ಯಾ? ಅದು ಬೆಂಗಳೂರೆಲ್ಲ ನಿನ್ಗೆಂಗ್ ಗೊತ್ತು? ಒಬ್ಳೆ ಓಡಾಡ್ತಿದ್ಯಾ? ಅದಿರ್ಲಿ, ನೀನ್ ನನ್ಗೆ ಹೇಳ್ಬಿಟ್ಟು ಹೋದ್ಯಾ? ನಾನು ನಿನ್ ಗಂಡ ಅನ್ನೋದು ಮರ್ತ್ಬಿಟ್ಯಾ? ಒಂದ್ ಕಾಲ್ ಮಾಡಕ್ಕಾಗಲ್ಲ? ಹೇಳ್ದೆ ಕೇಳ್ದೆ ಯಾಕೆ ಏನಕ್ಕೆ ಹೋದೆ ನೀನು? ಅಯ್ಯೋ ಬಿಡು, ಹೇಳಿದ್ರೆ ಬೈತೀಯ, ನನ್ಗೇನೆ ಕೇಳ್ತೀಯ ಹಂಗೆ ಹಿಂಗೆ ಅಂತ. ಹೇಳಿಲ್ಲ ಅಂದ್ರೆ ಹಿಂಗಂತ್ಯ, ಇನ್ನೇನ್ ಮಾಡ್ಲಿ ನಾನು? ನನ್ಗೋಸ್ಕರ ತಾನೇ ನೀನು ಇಷ್ಟೆಲ್ಲ ಮಾಡಿದ್ದು. ಮೋಸ ಮಾಡಿ ಸುಳ್ಳೇಲಿ ಮದ್ವೆ ಅದೇ, ಅದಕ್ಕೆ ಇದನ್ನೆಲ್ಲ ಮಾಡ್ತಿದ್ಯಾ? ನನ್ ಖುಷಿಗೆ ತಾನೇ ಮಾಡ್ತಿರೋದು, ಬಿಡು. ಮತ್ತೆ ಇನ್ನೇನು ಕ್ವಶನ್ ಮಾಡ್ತೀಯಾ? ನಾನು ಇಷ್ಟ ಬಂದಂಗೆ ಇರ್ತೀನಿ, ನನ್ಗೆ ಏನ್ ಖುಷಿನೋ ಅದನ್ನೇ ಮಾಡ್ತೀನಿ. ಖುಷಿ ಅಂತ ಏನ್ ಬೇಕಾದ್ರೂ ಮಾಡ್ತೀಯಾ? ಹೌದು, ನನ್ನ ಖುಷಿಗೆ ಏನ್ ಅನ್ಸುತ್ತೋ ಅದನ್ನೇ ಮಾಡ್ತೀನಿ. ಬೇಡ ರಾಣಿ, ತುಂಬಾ ತ್ಯಾಗಾಡ್ತಿದ್ಯಾ ನೋಡು, ನೀನ್ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಅಲ್ಲ, ಬೆಂಗಳೂರಲ್ಲಿ ಇಷ್ಟೆಲ್ಲ ಸುತ್ತಾಡ್ಕೊ ಬರೋದು ನಿನ್ಗೆ ಹೆಂಗ್ ಗೊತ್ತು? ಹೆಂಗೆ ಅಂದ್ರೆ, ಹಾ ಏನ್ ಗೊತ್ತಾ, ನನ್ಗಿಬ್ರು ಹೊಸ ಫ್ರೆಂಡ್ಸ್ ಆಗಿದ್ದಾರೆ, ಭೂಮಿ ನಿಧಿ ಅಂತ. ಅವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ, ತುಂಬಾ ಒಳ್ಳೆ ಫ್ರೆಂಡ್ಸು. ನಂಗೆ ಬಟ್ಟೆ ತಗೊಳಕ್ಕೆ ಅಂತ ಹೋಗಿದ್ನಾ, ಅವಾಗ ಸಿಕ್ಕಿದ್ರು ಅವರೇ. ನನ್ನ ಸಲೂನು ಕರ್ಕೊಂಡೋಗಿ ಈ ತರ ರೆಡಿ ಮಾಡಿದ್ದಾರೆ. ಹೆಂಗ್ ಕಾಣಿಸ್ತಿದ್ದೀನಿ ನೋಡು. ಓ, ಅವಾಗ್ಲೇ ಫ್ರೆಂಡ್ಸ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ಯಾ? ನೋಡು ರಾಣಿ, ಬೆಂಗಳೂರು ಅನ್ನೋದು ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು. ಫ್ರೆಂಡ್ಸ್ ಗಿನ್ಸು ಅಂತ ನೀನು ಸುತ್ತಾಡ್ಬೇಡ. ನನ್ನ ಕೋಪದಲ್ಲಿ ಬೈದು ಹೇಳ್ತೀನಿ ಅಂತ ನೀನು ಕೆಟ್ಟದ್ ಬಯಸಿದೀನಿ ಅಂತ ಅನ್ಕೋಬೇಡ. ಯಾರ ಸವಸನು ಮಾಡದೆ ಮರ್ಯಾದಿಂದ ಮನೇಲಿರು. ಇವಾಗಾಗ್ಲೇ ಮೋಸ ಹೋಗಿದ್ಯಾ, ಪದೇ ಪದೇ ಮೋಸ ಹೋಗ್ಬೇಡ. ಅಯ್ಯೋ, ನಾನೇನು ಅವ್ರಿಗೆ ದುಡ್ಡು ಕೊಡ್ತಿದ್ನಾ? ಏನೋ ಒಬ್ಳೇ ಇರ್ತೀನಿ ಅಂತ ಮಾತಾಡ್ತೀನಿ ಅಷ್ಟೇ. ಯಾಕೇನು ದುಡ್ಡು ಕೊಡ್ತಿದ್ನಾ ಮೋಸ ಹೋಗಕ್ಕೆ? ಯಾರಿಗೂ ಒಂದ್ ರೂಪಾಯಿನೂ ಏನು ಖರ್ಚು ಮಾಡಲ್ಲ ನಾನು. ಏನೋ ಸುತ್ತಾಡಕ್ಕಿರ್ಲಿ ಅಂತ ಫ್ರೆಂಡ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀನೇನೇನೋ ಯೋಚನೆ ಮಾಡಬೇಡ, ನನ್ನ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡ. ನನ್ನ ಆರಾಮಾಗಿರ್ತೀನಿ. ನನ್ನ ಬಗ್ಗೆ ನೀನು ತಲೆ ಕೆಡ್ಸ್ಕೊಳ್ದೆ ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ಕೊಂಡಿರು. ಏನ್ ಹಿಂಗಂತಿದ್ಯಾ? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಾನು ನಿನ್ ಗಂಡ. ಹೌದು, ನಾನೆಲ್ಲಿಲ್ಲ ಅಂದೆ. ನಾನು ಚೆನ್ನಾಗಿರ್ಲಿ ಅಂತ ತಾನೇ ಇಷ್ಟೆಲ್ಲ ಮಾಡಿದ್ದು. ಮತ್ತೆ ಇಷ್ಟ ಬಂದಂಗೆ ಬಿಡೋದ್ ಬಿಟ್ಬಿಟ್ಟು ಏನು ಹಿಂಗೆ ಮಾತಾಡ್ತಿದ್ಯಾ ನೀನು? ನನಗೂ ಕೋಪ ಮಾಡ್ಕೊಳಕ್ ಬರುತ್ತೆ. ನಂಗೆ ಹೆಂಗಿಷ್ಟ ನಾನು ಹಂಗಿರ್ತೀನಿ. ಬರೀ ಸುತ್ಕೊಂಡಿರೋದೇ ನಿನ್ ಕೆಲಸ. ಮನೇಲೆಲ್ಲ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಅಂದ್ರೆ ಕೆಲಸದವ್ರು ಇಟ್ಟಿರೋದು ಇನ್ಯಾನಿಕೆ? ಬರೀ ಮನೆ ಕೆಲಸ ಮಾಡ್ಕೊಂಡಿದ್ರೆ ಸಾಕಾ? ಈ ಮನೆ ಯಜಮಾನ್ಕೇನೋ ಅಡುಗೆ ಕೊಟ್ಟಿದ್ಯಾ? ಏ, ಅದೆಲ್ಲ ನನಗೆ ಗೊತ್ತಿಲ್ಲ ಕಣೋ. ಮನೆ ಕೆಲಸ, ಅಡುಗೆ ಕೆಲಸ ನಿನ್ಗೆ ಏನೇನು ಬೇಕು ಎಲ್ಲಾನು ಮಾಡ್ಕೊಡ್ತಾಳೆ. ಬೆಳಿಗ್ಗೆ ತಿಂಡಿನೂ ಅವಳೇ ರೆಡಿ ಮಾಡ್ಕೊಡ್ತಾಳೆ. ತಿನ್ಕೊಂಡು ಹೋಗು, ಬಾಕ್ಸ್ಗೂ ತಗೊಂಡೋಗ ಅಲ್ಲಿಗೆ. ನಿನ್ ಮಧ್ಯಾಹ್ನಕ್ಕೆ ಇಲ್ಲಿ ಬರಬೇಡ, ಬರೀ ತಲೆ ತಿಂತೀಯ. ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ ನಿನಗೆ. ನಾನು ಒಂದ್ಸಲ ಮನ್ಸು ಮಾಡಿದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ನಿನಗೆ ಗೊತ್ತಿಲ್ಲ. ಏನಾಗುತ್ತೆ? ನನ್ನ ಬಗ್ಗೆ ಒಂಚೂರು ಕಾಳಜಿ ಇಲ್ಲ ಅಲ್ವಾ ನಿನಗೆ? ಗಂಡ ಅನ್ನೋ ಪ್ರೀತಿನೇ ಇಲ್ವಾ ನಿನಗೆ? ಅಲ್ಲ, ಅಷ್ಟು ಲವ್ ಮಾಡ್ತಿದ್ದೆ, ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಇಲ್ಲ ಅಂದರೆ? ಹಾಂ, ನೀನು ಒಂದು ಹೆಣ್ಣ. ಏ ಸಾಕು, ಮತ್ತೆ ಅದನ್ನು ತೆಗಿಬೇಡ. ಈ ಪ್ರೀತಿ ಪ್ರೇಮ ಎಲ್ಲ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದೇ, ಇರೋದು ಒಂದೇ ಜೀವನ. ಲೈಫ್ನ ಎಂಜಾಯ್ ಮಾಡ್ಕೊಂಡು ಬದುಕಬೇಕು ಅಷ್ಟೇ ನಾನು ಅನ್ಕೊಂಡಿರೋದು. ಪದೇ ಪದೇ ಇದನ್ನೇ ಹೇಳೋಕ್ಕಾಗಲ್ಲ. ಪ್ಲೀಸ್ ನನ್ನ ಪಾಡಿಗೆ ನಾನು ಬಿಟ್ಬಿಡು. ನನಗೆ ಹೆಂಗಿಷ್ಟನೋ ನಾನು ಹಂಗಿರ್ತೀನಿ. ನಾನು ಎಲ್ಲೋಗ್ತೀನಿ, ಏನು ಮಾಡ್ತೀನಿ ಏನು ಕೇಳಬೇಡ. ಏನು ಕೇಳಬೇಡ ಅಂದ್ರೆ ಏನರ್ಥ? ನಾನು ನಿನ್ನ ಗಂಡ ತಾನೇ? ನಾನು ದುಡ್ಡು ಕೊಟ್ಬಿಟ್ಟು ನಿನ್ಗೆ ಎಲ್ಲಿಗೆ ಬೇಕಾದ್ರೂ ಹೋಗು ಅಂತ ಹೇಳ್ಬಿಡ್ಬೇಕಾ? ಓಹೋ, ದುಡ್ಡು ಎಲ್ಲನೂ ಮಾಡ್ಕೊಟ್ಬಿಟ್ಟಿದ್ದೀನಿ ಅಂತ ಕೊಬ್ಬ ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ಬಿಟ್ಟು ಮದುವೆ ಆಗಿದ್ಯಾ? ಅನ್ಭವ್ಸ್ ಇವಾಗ. ಇಷ್ಟು ದಿನ ನಾನು ಕಷ್ಟಪಡ್ಲಿಲ್ವಾ? ಇಷ್ಟ ಬಂದಂಗೆ ಬಟ್ಟೆನೂ ಹಾಕಂಗಿಲ್ವಾ? ಏನು ನಿಮ್ಮ ಹಳ್ಳಿಲೂ ಹಂಗೆ ಹಾಕೋತಿದ್ನಾ? ಇಲ್ಲಿ ಹಂಗೆ ಬದಲಾಗಿದ್ದೀನಿ ಅಷ್ಟೇ. ಅದನ್ನೇ ಏನಕ್ಕೆ ಬದಲಾಗಬೇಕು? ಅದೇ ಥರ ಇದ್ರೆ ಬೇಡ ಅಂತಾರ? ಮತ್ತೆ ಇನ್ನೇನಕ್ಕೆ ಕರ್ಕೊಂಬಂದೆ ಇಲ್ಲಿಗೆ? ಇಷ್ಟ ಬಂದಂಗೆ ಇರಂಗಿಲ್ಲ ಅಂದ್ರೆ ಅಲ್ಲೇ ಕೂಡಾಕ್ಬೇಕಿತ್ತು. ಸುಮ್ಮನೆ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಅದು ಮಾಡಬೇಡ, ಇದು ಮಾಡಬೇಡ, ಆ ಬಟ್ಟೆ ಹಾಕ್ಬೇಡ, ಈ ಬಟ್ಟೆ ಹಾಕ್ಬೇಡ, ಇದನ್ನೆಲ್ಲ ನನಗೆ ಕೇಳೋಕೆ ಆಗಲ್ಲ. ಪ್ಲೀಸ್ ನನ್ನ ಪಾಡಿಗೆ ನಾನು ಬಿಟ್ಬಿಡು. ನನ್ನ ಫ್ರೆಂಡ್ಸ್ ಹತ್ರ ನೀನು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡಿದ್ದೀನಿ. ನೀನು ನೋಡಿದ್ರೆ ಹಿಂಗೆ ಆಡ್ತಿದ್ಯಾ. ನಿಮ್ಮನ್ನು ತುಂಬ ಲೆವೆಲಲ್ಲಿ ಇಟ್ಟಿದ್ದೀನಿ ಅವ್ರ ಮುಂದೆ. ಅವ್ರ ಮನೆಗೆ ಗಿನೆಗೆ ಬಂದಾಗ ಈ ರೀತಿ ಮಾತಾಡಕ್ಕೆ ಹೋಗಬೇಡಿ. ಏ, ಏನೇ ಆಗಿದೆ ನಿನಗೆ? ಯಪ್ಪ ಹೋಗು, ಏನಾದರೂ ಮಾಡ್ಕೊ, ಆಡಾಗೋಗು. ಇದೇ ಕೊನೆ. ನೀನು ಏನೇ ಮಾಡಿದ್ರು ನಿನ್ನ ಕೇಳಬಾರ್ದು ಅಂತ ಅಂತಿದ್ಯಲ್ವಾ? ಸರಿ ಆಯ್ತು, ನಾನು ನಿನ್ನನ್ನು ಏನೂ ಕೇಳಲ್ಲ. ನಾನು ಏನೇ ಮಾಡಿದ್ರು ನೀನು ಕೇಳಬಾರ್ದು. ಅಯ್ಯೋ ಅಷ್ಟೇ ತಾನೇ, ನಿನ್ನನ್ನು ಯಾರು ಕೇಳ್ತಾರೆ? ಹೋಗು ಸುಮ್ಮನೆ, ಏನಾದರೂ ಮಾಡ್ಕೋಗು. ನಾನೇನು ನಿನ್ನ ಥರ ಕೇಳಕ್ಕೆ ಬರಲ್ಲ. ನೀನು ಕುಡಿತೀಯಾ, ಪಾರ್ಟಿ ಮಾಡ್ತೀಯಾ, ಟ್ರಿಪ್ ಹೋಗ್ತೀಯಾ ಹುಡುಗರ ಜೊತೆ, ಏನು ಬೇಕಾದರೂ ಮಾಡು. ನಿನಗೇನು ರಿಸ್ಟ್ರಿಕ್ಷನ್ ಹಾಕಲ್ಲ. ನಿನ್ನಿಷ್ಟ ಬಂದಂಗೆ ನೀನಿರು, ನನ್ನ ಇಷ್ಟ ಬಂದಂಗೆ ನಾನಿರ್ತೀನಿ. ಸರಿ ಆಯಿತು, ನಿನ್ನಿಷ್ಟ ಬಂದಂಗೆ ನೀನಿರ್ತೀಯ, ನಾನು ಕೇಳಬಾರ್ದು ಅಲ್ವಾ? ನನ್ನಿಷ್ಟ ಬಂದಂಗೆ ನಾನು ಮಾಡ್ತೀನಿ, ನೀನು ಕೇಳಬಾರ್ದು. ಏ ಹೋಗು, ಯಾರು ಕೇಳ್ತಾರೆ? ಛೇ.
ಬಂದ್ಬಿಡ್ತಾನೆ ದೊಡ್ಡದಾಗಿ ಅದು ಇದು ಅನ್ಕೊಂಡು ಇಷ್ಟೆಲ್ಲ ಇಟ್ಕೊಂಡು ಅನುಭವಿಸ್ತೆ ಬಿಡಕ್ಕಾಗುತ್ತಾ? ಜಾಲಿಯಾಗಿ ನಾಲ್ಕು ದಿನ ಇರೋಣ ಅಂದ್ರೆ ಅದಕ್ಕೂ ಮಾ ಇದು ಮಾಡ್ತಾನೆ. ಇವನು ಜಾಲಿಯಾಗಿರ್ಲಿ ಬಿಡು, ನಾನು ಕೇಳ್ತೀನ? ಅವ್ರವ್ರ ಇಷ್ಟ ಹೆಂಗ್ ಬರುತ್ತೋ ಹಂಗಿರ್ಬೇಕಪ್ಪ. ನೀನು ಇರೋಗು, ನೀನು ಇಷ್ಟ ಬಂದಂಗೆ. ಮೇಡಮ್ ಈಗ ಬಂದ್ರಾ? ಹಾಂ ಹಾಂ. ಏನು ಮೇಡಮ್ ಇದು? ನಿಜವಾಗ್ಲೂ ನೀವೇನಾ ಇದು? ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ. ಹೋ ರಿಯಲಿ? ಹೌದು ಮೇಡಮ್, ತುಂಬ thanks. ನಿನ್ಗಾದ್ರೂ ಅನ್ನಿಸ್ತಲ್ಲ ನನ್ನ ಗಂಡ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳೋದು ಬಿಟ್ಬಿಟ್ಟು ಜಗಳಕ್ಕೆ ಬರ್ತಾನೆ. ನಿಜವಾಗ್ಲೂ ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ, ಏನೋ ಬದಲಾದಂಗಿದೆ, ಒಳ್ಳೆ ಪಿಕ್ಚರಲ್ಲಿ ಬರೋ ಥರ ಇದ್ದೀರಾ. ಹ್ಞೂ ಹೌದಾ, ತುಂಬ ತುಂಬ thanks. ಇಷ್ಟು ಬದಲಾಗ್ಬಿಟ್ಟಿದ್ದೀರಾ ಹೆಂಗೆ ಮೇಡಮ್? ಹಾಂ ಅದೆಲ್ಲ ಬಿಡು, ಚೆನ್ನಾಗಿ ಕಾಣ್ತಿದ್ದೀನಿ ತಾನೇ? ಹ್ಞೂ ಸೂಪರ್. ಸರಿ ಅಡುಗೆ ಮಾಡಿದ್ದೀನಿ, ಊಟ ಮಾಡಿ ಬನ್ನಿ. ಇಲ್ಲ ಶಿಲ್ಪ, ನಾನು ಹೊರಗಡೆನೇ ತಿನ್ಕೊಂಬಂದೆ ನನ್ನ ಫ್ರೆಂಡ್ಸ್ ಜೊತೆ. ಫ್ರೆಂಡ್ಸಾ? ಹಾಂ ಹೌದು, ಹೊಸ ಫ್ರೆಂಡ್ಸು. ಒಂದ್ಸಲ ಮನೆ ಕರ್ಕೊಂಬರ್ತೀನಿ ಬಿಡು. ಸರಿ ಮೇಡಮ್ ಆಯಿತು. ಹಾಂ ಚೆನ್ನಾಗಿ ಕಾಣಿಸ್ತಿದ್ದೀನಿ ತಾನೇ? ನಿಜವಾಗ್ಲೂ ಸುಳ್ಗಿಲ್ ಹೇಳ್ತಿಲ್ಲ ಅಲ್ವಾ? ಅಯ್ಯೋ ಇಲ್ಲ ಮೇಡಮ್, ನಾನೇ ಸುಳ್ಳು ಹೇಳಿ. ತುಂಬ ಬದಲಾಗ್ಬಿಟ್ಟಿದ್ದೀರಾ, ಮೊದಲಿನ ಥರ ಅನ್ಸೋದೇ ಇಲ್ಲ, ತುಂಬಾನೇ ಚೆನ್ನಾಗಿ ಕಾಣ್ತಿದ್ದೀರಾ ಬಿಡಿ. ಹಾಂ thank you thank you. ಸರಿ ಹೋಗು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಈ ರಾಣಿ ಹೆಂಗಿದ್ದಾಳೆ ಅಂತ. ಚೆನ್ನಾಗಿದ್ದೀನಿ ಅಲ್ವಾ? ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಹಿಂಗಿರೋದು ನಿಮ್ಗೆ ಇಷ್ಟನಾ ಇಷ್ಟ ಇಲ್ವಾ ತಿಳಿಸಿ, ಓಕೆನಾ? ಇಲ್ಲಿಗೆ ಬಂದಾದ್ರೂ ಎಂಜಾಯ್ ಮಾಡೋಣ ಅಂದ್ರೆ ಹಿಂಗೆ ಆಡ್ತಾನೆ. ಅದಕ್ಕೆ ಅವನ್ನ ನಾನು ಏನು ಕೇಳಲ್ಲ, ನನ್ನ ಅವನು ಏನು ಕೇಳಬಾರ್ದು, ನಮ್ಮ ಇಷ್ಟ ಬಂದಂಗೆ ಇರಬೇಕು. ಏನಂತೀರಾ?